ಬಾಲಿವುಡ್ ನಟ ಸೈಫ್ ಅಲಿ ಖಾನ್ ಮನೆಗೆ ನುಗ್ಗಿ ಅವರ ಮೇಲೆ ಚಾಕುವಿನಿಂದ ದಾಳಿ ಮಾಡಿದ ಪ್ರಕರಣದ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದು, ಈ ಅಪರಾಧ ಮತ್ತು ಬಂಧನದ ನಡುವಿನ ಘಟನೆಗಳು ಯಾವುದೇ ಬಾಲಿವುಡ್ ಸಿನಿಮಾಗಿಂತ ಕಡಿಮೆ ಇಲ್ಲ. ಬಾಲಿವುಡ್ ನಟ ಸೈಫ್ ಅಲಿ ಖಾನ್ ಅವರ ಮೇಲೆ ಹಲ್ಲೆ ಯತ್ನ ನಡೆಸಿದ ಆರೋಪಿಯನ್ನ ಮುಂಬೈ ಪೊಲೀಸರು ಕೊನೆಗೂ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಘಟನೆ ನಡೆದ ಮೂರು ದಿನಗಳಲ್ಲಿ ಕಾರ್ಯಾಚರಣೆ ನಡೆಸಿ ಆರೋಪಿಯನ್ನ ಪತ್ತೆ ಮಾಡಿದ್ದಾರೆ. ಈ ಬಗ್ಗೆ ಮುಂಬೈ ಮಹಾನಗರದ ಡಿಸಿಪಿ ದೀಕ್ಷಿತ್ ಗೆಡಾಮ್ ರವಿವಾರ ಪ್ರೆಸ್ ಮೀಟ್ನಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ದಟ್ಟವಾದ ಮರಗಳಿದ್ದಲ್ಲಿ ಅಡಗಿಕೊಂಡಿದ್ದ ವ್ಯಕ್ತಿಯನ್ನ ಪೊಲೀಸರು ಟಾರ್ಚ್ ಲೈಟ್ ಬಳಸಿ ಬಂಧಿಸಿದ್ದಾರೆ. ಪೊಲೀಸರ ನಲವತ್ತೆಂಟು ಗಂಟೆಗಳಿಗೂ ಹೆಚ್ಚು ಕಾರ್ಯಾಚರಣೆಯ ಬಳಿಕ ಆರೋಪಿ ಪತ್ತೆಯಾಗಿದ್ದಾನೆ. ನಟ ಸೈಫ್ ಅಲಿ ಖಾನ್ ಅವರನ್ನ ಅವರ ನಿವಾಸದಲ್ಲಿ ಇರಿದ ಶಂಕಿತ ವ್ಯಕ್ತಿ ನಲವತ್ತೆಂಟು ಗಂಟೆಗಳಿಗೂ ಹೆಚ್ಚು ಕಾಲ ಮುಂಬೈ ಪೊಲೀಸರಿಂದ ತಪ್ಪಿಸಿಕೊಂಡು ಥಾಣೆಯಲ್ಲಿ ದಟ್ಟವಾದ ಮಾವಿನ ಹಣ್ಣು ಮರಗಳಿದ್ದಲ್ಲಿ ಮಲಗಿದ್ದ ಮತ್ತು ಶನಿವಾರ ತಡರಾತ್ರಿ ಪೊಲೀಸರು ಆತನನ್ನ ಬಂಧಿಸಿದ್ದಾರೆ. ಬಂಧನ ನಡೆದ ಪ್ರದೇಶದ ಹತ್ತಿರದ ಕಾರ್ಮಿಕ ಶಿಬಿರದಲ್ಲಿ ಪೊಲೀಸರು ಹುಡುಕಾಟ ನಡೆಸಿದ್ರು. ಆರೋಪಿ ಸಿಗದೇ ಇದ್ದಾಗ ಪ್ರದೇಶದಿಂದ ಹೊರಟಿದ್ದ ಪೊಲೀಸರು ಮತ್ತೊಮ್ಮೆ ಪರಿಶೀಲನೆ ನಡೆಸೋಕೆ ನಿರ್ಧರಿಸಿದಾಗ ಆರೋಪಿ ಸಿಕ್ಬಿದ್ದಿದ್ದಾನೆ. ಮೊಹಮ್ಮದ್ ಇಸ್ಲಾಂ ಅಂತ ಗುರುತಿಸಲಾದ ಆರೋಪಿಯನ್ನ ಬಂಧಿಸೋದಕ್ಕಿಂತ ಮುಂಚೆ ಇತರರನ್ನು ಪೊಲೀಸರು ಬಂಧಿಸಿದ್ರು. ಆದರೆ ಘಟನೆಗೂ ಬಂಧಿತರಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಅವರನ್ನ ಬಿಡುಗಡೆ ಮಾಡಲಾಗಿತ್ತು. ಆದರೆ ಈ ಆರೋಪಿಯೇ ಅಪರಾಧಿಯಾಗಿದ್ದಾನೆ ಅನ್ನೋ ಭರವಸೆಯನ್ನ ಪೊಲೀಸರು ವ್ಯಕ್ತಪಡಿಸಿದ್ದಾರೆ. ಕೋರ್ಟ್ ಕೂಡ ಆರೋಪಿಯನ್ನ ಪೊಲೀಸ್ ರಿಮಾಂಡ್ಗೆ ನೀಡಿದೆ. ದಟ್ಟವಾದ ಮರಗಳಿದ್ದಲ್ಲಿ ಪೊಲೀಸರು ಹುಡುಕಾಡಿದಾಗ ಟಾರ್ಚ್ ಲೈಟ್ ಹಾಕಿ ನೋಡಿದಾಗ ನೆಲದ ಮೇಲೆ ಯಾರೋ ಮಲಗಿರೋದನ್ನ ನೋಡಿದ್ರು. ಅಧಿಕಾರಿಯೊಬ್ಬರು ಸಮೀಪಿಸ್ತಾ ಇದ್ದಂತೆ ಆ ವ್ಯಕ್ತಿ ಎದ್ದು ಓಡೋಕ್ ಪ್ರಾರಂಭಿಸ್ದ ಮತ್ತು ಸುಮಾರು ನೂರು ಪೊಲೀಸ್ ಸಿಬ್ಬಂದಿ ತಂಡ ಆರೋಪಿಯ ಹಿಂದೆ ಓಡಿ ಆತನನ್ನ ಹಿಡಿದು ಬಂಧಿಸಿದೆ.
अभी तक के इन्वेस्टिगेशन में ये समझ में आया है कि ये आरोपी चोरी के इरादे से उस घर में उसने एंटर किया था। ये जो आरोपी है, ये आरोपी बांग्लादेशी ओरिजिन का है, ऐसा हमारा डाउट है। इसीलिए अप्रोप्रिएट इस केस में अप्रोप्रिएट सेक्शंस की वार की गई है। He doesn't have Indian docu- valid document and uh, there are some seizures which indicate that he is a Bangladeshi national. आरोपी का नाम मोहम्मद शरीफुल इस्लाम शहजाद है। मोहम्मद शरीफुल इस्लाम शहजाद, एज थर्टी इयर्स। अभी तक के इन्वेस्टिगेशन में ये समझ में आया है कि ये आरोपी चोरी के इरादे से उस घर में उसने एंटर किया था और उस समय पर ये इंसिडेंस हुआ था। इस एक्यूज को कोर्ट में पेश किया जाएगा और पुलिस कस्टडी की रिक्वेस्ट की जाएगी और उसके बाद आगे का इन्वेस्टिगेशन किया जाएगा।
ಭಾನುವಾರ ಪೊಲೀಸ್ ಉಪ ಆಯುಕ್ತ ದೀಕ್ಷಿತ್ ಗೆಡಂ ಅವರು ಶಂಕಿತನನ್ನ ಮೊಹಮ್ಮದ್ ಇಸ್ಲಾಂ ಅಂತ ಗುರುತಿಸಲಾಗಿದ್ದು ಬಾಂಗ್ಲಾದೇಶ ಮೂಲದವನು ಅಂತ ತಿಳಿಸಿದ್ದಾರೆ. ಬಂಧಿತ ಆರೋಪಿ ಬಳಿ ಭಾರತಕ್ಕೆ ಸಂಬಂಧಪಟ್ಟ ಯಾವುದೇ ದಾಖಲೆಗಳಿಲ್ಲ. ಆಧಾರ್ ಕಾರ್ಡ್ ಸೇರಿದಂತೆ ಇಲ್ಲಿಯವನು ಅಂತ ಹೇಳೋಕೆ ಸೂಕ್ತ ದಾಖಲೆಗಳು ಸಿಕ್ಕಿಲ್ಲ. ಸದ್ಯ ಆತ ತನ್ನ ಹೆಸರನ್ನ ವಿಜಯ್ ದಾಸ್ ಅಂತ ಹೇಳ್ಕೊಂಡಿದ್ದಾನೆ. ಆದ್ರೆ ಈತನ ಮೂಲ ಹೆಸರು ಬೇರೆ ಇರಬಹುದು ಅನ್ನೋ ಶಂಕೆ ಇದೆ. ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಆರೋಪಿಯ ಹೆಸರು ಮೊಹಮ್ಮದ್ ಶರೀಫುಲ್ಲಾ ಇಸ್ಲಾಂ ಶೆಹಜಾದ್ ಅಂತ ಪೊಲೀಸರು ತಿಳಿಸಿದ್ದಾರೆ. ಆದ್ರೆ ಈ ಆರೋಪವನ್ನ ಆರೋಪಿ ಪರ ವಕೀಲರು ತಳ್ಳಿಹಾಕಿದ್ದಾರೆ. ಮೂವತ್ತು ವರ್ಷದ ವ್ಯಕ್ತಿ ಭಾರತಕ್ಕೆ ಪ್ರವೇಶಿಸಿದ ನಂತರ ತನ್ನ ಹೆಸರನ್ನ ವಿಜಯ್ ದಾಸ್ ಅಂತ ಬದಲಾಯಿಸಿಕೊಂಡಿದ್ದ ಅಂತ ಡಿಸಿಪಿ ಹೇಳಿದ್ದಾರೆ. ಸುಮಾರು ಆರು ತಿಂಗಳ ಹಿಂದೆ ಆರೋಪಿ ಮುಂಬೈಗೆ ಪ್ರವೇಶಿಸಿದ್ದ ಅಂತ ಡಿಸಿಪಿ ತಿಳಿಸಿದ್ದಾರೆ. ಅಧಿಕಾರಿಗಳ ಪ್ರಕಾರ ಗುರುವಾರ ಮುಂಜಾನೆ ಬಾಂದ್ರಾ ಪಶ್ಚಿಮದಲ್ಲಿರುವ ಸೈಫ್ ಅಲಿ ಖಾನ್ ಅವರ ಮನೆಯಲ್ಲಿ ಕಳ್ಳತನ ನಡೆಸೋಕೆ ಪ್ರಯತ್ನಿಸಿದ ಆರೋಪಿ ಬಳಿಕ ಬಾಂದ್ರಾದಿಂದ ದಾದರ್ಗೆ ರೈಲ್ನಲ್ಲಿ ಹೋಗಿ ಅಲ್ಲಿಂದ ವರ್ಲಿ ಕೋಲಿವಾಡದಲ್ಲಿರುವ ತನ್ನ ವಾಸಸ್ಥಳಕ್ಕೆ ನಡ್ಕೊಂಡು ಹೋಗಿದ್ದ. ಶಂಕಿತ ಪೊಲೀಸರಿಗೆ ವಿಚಾರಣೆಯ ಸಮಯದಲ್ಲಿ ಈ ರೀತಿ ತಿಳಿಸಿದ್ದಾನೆ ಅಂತ ಪೊಲೀಸರು ಹೇಳ್ಕೊಂಡಿದ್ದಾರೆ. ತನ್ನ ಚಿತ್ರಗಳು ಟಿವಿ ಮತ್ತು ಯೂಟ್ಯೂಬ್ನಲ್ಲಿ ಪ್ರಸಾರವಾಗುವುದನ್ನು ನೋಡಿ ಭಯಭೀತನಾಗಿ ನಾನು ಥಾಣೆಗೆ ಹೋದೆ. ಥಾಣೆಯಲ್ಲಿ ನಾನು ಈ ಹಿಂದೆ ಬಾರ್ನಲ್ಲಿ ಕೆಲಸ ಮಾಡಿದ್ದೆ ಮತ್ತು ಆ ಪ್ರದೇಶವನ್ನ ತಿಳಿದಿದ್ದೆ. ಆದ್ರಿಂದ ಅಲ್ಲಿ ಓಡ್ ಹೋದೆ ಅಂತ ಅವನು ನಮಗೆ ಹೇಳಿದ್ದಾನೆ. ಅಲ್ಲಿ ಪೊಲೀಸರನ್ನ ನೋಡಿದಾಗ ಅವನು ಮತ್ತೆ ಓಡ್ ಹೋಗಿ ತನ್ನ ಮೊಬೈಲ್ ಫೋನ್ ಅನ್ನ ಸ್ವಿಚ್ ಆಫ್ ಮಾಡ್ದ ಅಂತ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಶನಿವಾರ ಸಂಜೆ ಹೊತ್ತಿಗೆ ಪೊಲೀಸರು ಶಂಕಿತನನ್ನ ಗುರುತಿಸಿ ಅವನ ಫೋನ್ ಸಂಖ್ಯೆಯನ್ನ ಪತ್ತೆ ಹಚ್ಚೋಕೆ ಪ್ರಾರಂಭಿಸಿದ್ರು. ಇದಕ್ಕೂ ಮೊದಲು ಪೊಲೀಸರು ಆರೋಪಿ ಯಾರು ಅಂತಾನೆ ಗೊತ್ತಾಗದೆ ತನಿಖೆ ನಡೆಸ್ತಾ ಇದ್ರು. ಆದ್ರೆ ದಾದರ್ ರೈಲ್ವೆ ನಿಲ್ದಾಣದ ಸಿಸಿಟಿವಿ ದೃಶ್ಯಾವಳಿಗಳು ತನಿಖೆಯನ್ನ ಮತ್ತೆ ಹಳಿಗೆ ತರೋಕೆ ಸಹಾಯ ಮಾಡಿದ್ವು. ಮೊಬೈಲ್ ಅಂಗಡಿಯ ಸಿಸಿಟಿವಿ ದೃಶ್ಯಗಳಲ್ಲಿ ಅವನು ಫೋನ್ ಕವರ್ ಖರೀದಿ ಮಾಡ್ತಿರೋದು ಕಂಡು ಬಂದಿತ್ತು. ಪೊಲೀಸರು ಸಿಸಿಟಿವಿ ಕ್ಯಾಮೆರಾಗಳ ಮೂಲಕ ಅವನನ್ನ ಪತ್ತೆ ಹಚ್ಚುವುದನ್ನ ಮುಂದುವರಿಸಿದ್ರು ಮತ್ತು ಸಯಾನ್ ಕೋಲಿವಾಡ ಪ್ರದೇಶದಲ್ಲಿ ಅವನ ನಿವಾಸವನ್ನ ಪತ್ತೆ ಹಚ್ಚಿದ್ರು. ಅಲ್ಲಿ ಆರೋಪಿ ಇತರ ಐದು ಜನರೊಂದಿಗೆ ಕೊಠಡಿಯನ್ನ ಹಂಚಿಕೊಂಡಿದ್ದ. ಮೊಬೈಲ್ ದಾಖಲೆಗಳ ಆಧಾರದ ಮೇಲೆ ಆರೋಪಿ ಥಾಣೆಯಲ್ಲಿರುವ ಕಾರ್ಮಿಕ ಶಿಬಿರಕ್ಕೆ ಭೇಟಿ ನೀಡಿದ್ದಾನೆ ಅಂತ ಪೊಲೀಸರು ಕಂಡುಕೊಂಡ್ರು. ಹೆಚ್ಚುವರಿಯಾಗಿ ಮತ್ತೊಂದು ತಂಡ ಕೆಲವು ತಿಂಗಳ ಹಿಂದೆ ಶಂಕಿತನನ್ನ ನೇಮಿಸಿಕೊಂಡಿದ್ದ ಗುತ್ತಿಗೆದಾರನನ್ನ ಗುರುತಿಸಿತು. ಸುಮಾರು ಇಪ್ಪತ್ತು ತಂಡಗಳು ಸ್ಥಳಕ್ಕಾಗಮಿಸಿ ಶಂಕಿತನನ್ನ ಹುಡುಕಿದ್ವು. ಹಾಗಿದ್ರೂ ಕೂಡ ಆರೋಪಿ ಸ್ಥಳದಿಂದ ಪರಾರಿಯಾಗಿ ಶನಿವಾರ ರಾತ್ರಿ ಹತ್ತು ಗಂಟೆ ಸುಮಾರಿಗೆ ತನ್ನ ಮೊಬೈಲ್ ಫೋನ್ ಅನ್ನ ಆಫ್ ಮಾಡಿದ್ದ. ಆತನಿಗಾಗಿ ಹುಡುಕಾಟವನ್ನ ಮುಂದುವರಿಸೋಕೆ ಮುಂಬೈ ಪೊಲೀಸರ ಸುಮಾರು ನೂರು ಸಿಬ್ಬಂದಿ ಸ್ಥಳದಲ್ಲಿ ಜಮಾಯಿಸಿದ್ರು. ಡಿಸಿಪಿ ನವನಾಥ್ ಧಾವಳೆ ನೇತೃತ್ವದ ತಂಡ ಅಂತಿಮವಾಗಿ ದಟ್ಟ ಮರಗಳಿದ್ದಲ್ಲಿ ಅಡಗಿದ್ದ ಶಂಕಿತನನ್ನ ಪತ್ತೆ ಹಚ್ಚಿ ಬಂಧಿಸಿದೆ. ಸುಮಾರು ಆರು ತಿಂಗಳ ಹಿಂದೆ ಮುಂಬೈಗೆ ಬಂದ ಆರೋಪಿ ಥಾಣೆಯ ಬಾರ್ನಲ್ಲಿ ಕೆಲಸ ಮಾಡ್ತಿದ್ದ. ಹೊಸ ಉದ್ಯೋಗವನ್ನ ಹುಡುಕ್ತಾ ಕೇವಲ ಒಂದು ವಾರದ ಹಿಂದೆ ಅಲ್ಲಿಂದ ಹೊರಟಿದ್ದ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಜನವರಿ ಹದಿನಾರರಂದು ಬೆಳಗಿನ ಜಾವ ಸುಮಾರು ಎರಡು ಗಂಟೆ ಸಮಯದಲ್ಲಿ ಸೈಫ್ ಅವರ ಮೇಲೆ ದಾಳಿ ನಡೆದಿತ್ತು. ಆರೋಪಿ ದರೋಡೆ ಮಾಡುವ ಉದ್ದೇಶದಿಂದಲೇ ನಟನ ಮನೆಗೆ ಪ್ರವೇಶ ಮಾಡಿದ್ದ. ಸದ್ಯ ಈ ಸಂಬಂಧ ಎಫ್ಐಆರ್ ಕೂಡ ದಾಖಲಾಗಿದ್ದು ಆರೋಪಿಯನ್ನ ಬಂಧಿಸಲಾಗಿದೆ. ಇದೇ ಪ್ರಕರಣದಲ್ಲಿ ಇತರರನ್ನ ಪೊಲೀಸರು ಬಂಧಿಸಿದ್ರು. ಆದರೆ ಅವರಿಗೂ ಈ ಪ್ರಕರಣಕ್ಕೂ ಯಾವುದೇ ಸಂಬಂಧವಿಲ್ಲ ಅಂತ ಪೊಲೀಸರು ಸ್ಪಷ್ಟಪಡಿಸಿದ್ದಾರೆ. ನಿಜವಾದ ಆರೋಪಿಯನ್ನ ಪೊಲೀಸರು ಜಂಟಿ ಕಾರ್ಯಾಚರಣೆಯಲ್ಲಿ ಥಾಣೆಯ ಹಿರಾನಂದಾನಿ ಎಸ್ಟೇಟ್ನಲ್ಲಿರುವ ಟಿಸಿಎಸ್ ಕಾಲ್ ಸೆಂಟರ್ ಹಿಂಭಾಗದಲ್ಲಿರುವ ಮೆಟ್ರೋ ನಿರ್ಮಾಣ ಸ್ಥಳದ ಬಳಿಯ ಕಾರ್ಮಿಕ ಶಿಬಿರದ ಬಳಿಯ ದಟ್ಟ ಕಾಡಿನಿಂದ ಬಂಧಿಸಿರುವುದಾಗಿ ವಿವರಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.